ನಮಸ್ಕಾರ ರೀ ಸರ್, ತಮ್ಮದು ಯಾವ ಊರು ಸರ?
ನಮ್ಮದು ಪಾಪನಾಸಿ ಸರ್.
ಪಾಪನಾಸಿ. ತಮ್ಮ ಹೆಸರು ಸರ?
ಬಸನಗೌಡ ರಾಯನಗೌಡ ಪಾಟೀಲ್.
ಬಸನಗೌಡ ರಾಯನಗೌಡ ಪಾಟೀಲ್. ವಯಸ್ಸು ಎಷ್ಟು ಸರ್ ನಿಮ್ದು ಈಗ?
ಈಗ 78 ರೀ.
78 ವಯಸ್ಸು.
ಹ್ಞೂ.
78 ವಯಸ್ಸಿನೊಳಗೆ ಸಾವಯವ ಕೃಷಿ ಬಗ್ಗೆ ಭಾಳ ಉತ್ಸಾಹದಿಂದ ಮಾಡ್ತೀರಿ ಸರ.
ಹೌದು ಹೌದು ಹೌದು.
ಹ್ಞೂ ಸರ.
ಮೂಲತಃ ನಮ್ಮದು ಒಕ್ಕಲ್ತನ ರೀ.
ಪೂರ್ತಿ ಮೂಲತನ ಒಕ್ಕಲ್ತನ ಸರ.
ಒಕ್ಕಲ್ತನ.
ನಿಮ್ಮದು ಜಮೀನು ಎಷ್ಟು ಸರ?
ನಮ್ಮದು 40 ಎಕರೆ ರೀ.
40 ಎಕರೆ. 40 ಎಕರೆ ಒಳಗೆ ಸಾವಯವ ಕೃಷಿ ಎಷ್ಟು ಮಾಡ್ತೀರಿ ಸರ?
1 ಎಕರೆಗೆ ಇಲ್ಲಿ ಅಡಿಕೆ ಏನು ಮಾಡಿವಲ್ಲ ರೀ, ಇದು ಒಂದೇ ರೀ.
ಹ್ಞೂ ಸರ. ಸಾವಯವ ಕೃಷಿ 1 ಎಕರೆ ಮಾಡ್ಕೊಂಡ್ರಿ ಸರ. ಉಳ್ದಿದ್ದೆಲ್ಲ ಸಾವಯವ ಮತ್ತು ರಾಸಾಯನಿಕ ಮಿಶ್ರಣ ಮಾಡ್ಕೊಂಡು ಮಾಡ್ತಿದ್ರಿ ಸರ.
ಇನ್ನಿತರ ಗೋವಿನ ಜೋಳ, ಹೆಸರು ಪಸರು.
ಹೆಸರು. ಹ್ಞೂ ಸರ. ಹಾಂ, ನಮ್ದು ಇದ್ರದ್ದು ನಮ್ಮ ಇಲ್ಲಿ ಮಲೆನಾಡ್ದು ಅಂತಂದ್ರೆ ಇದೊಂದು ಅಡಿಕೆ ಗಿಡ ಅದ್ರದ್ದು ಅದು ಆ ಟೈಪ್ ಮಾಡಿರಿ.
ಹೌದು ಹೌದು.
ಇಲ್ಲಿ ನಮ್ಮಲ್ಲಿ ಉತ್ತರ ಕರ್ನಾಟಕ ಭಾಗದೊಳಗೆ ಏನು ಬೆಳಿತಾವು ಹೌದು ಬೆಳಿತೀರಲ್ಲ ಸರ್ ಉಳ್ದಿದ್ದು.
ಅದನ್ನು ಬೆಳೆ.
ಸರ್, ನಿಮಗೆ ಯಾವ್ಯಾವ ಪ್ರಶಸ್ತಿ ಲಭಿಸ್ಯಾವ ಸರ?
ನಮಗೆ ಎರಡು ರೀ, ರಾಜ್ಯ ಮಟ್ಟದ್ದು, ಜಿಲ್ಲಾ ಮಟ್ಟದ್ದು ರೀ.
ಹ್ಞೂ ಸರ್. ರಾಜ್ಯ ಮಟ್ಟದ್ದು, ಜಿಲ್ಲಾ ಮಟ್ಟದ್ದು ಪ್ರಶಸ್ತಿ ಲಭಿಸ್ಯಾವ ಸರ.
ಹಾಂ, ಕೃಷಿ ಪಂಡಿತ್ ಒಂದು ರೀ, ಇನ್ನೊಂದು ಅದು ರಾಜ್ಯ ಮಟ್ಟದ್ದು ಒಂದು ರೀ.
ಹ್ಞೂ ಸರ. ಹ್ಞೂ ಸರ. ನೀವು ಮೂಲತಃ ಪೂರ್ತಿ ಒಕ್ಕಲ್ತನದಿಂದ ಮನೆತನದಿಂದ ಬಂದವ್ರು ಸರ.
ಹೌದು ಹೌದು ಹೌದು.
ತಮ್ಮದು ಕ್ವಾಲಿಫಿಕೇಷನ್ ಸರ?
BA 1ಕ್ಕೆ ಬಿಟ್ಟೀನಿ ರೀ.
BA 1ಕ್ಕೆ ಬಿಟ್ಟಿರಿ ಸರ.
ಹೌದು.
ಹಾಂ ಹ್ಞೂ ಸರ. ನಿಮಗೆ ಉತ್ಸಾಹ ಐತಲ್ರ ಸರ್ ಇದು ಸಾವಯವ ಕೃಷಿ ಮಾಡೋರ್ಲಿಂತ?
ಐತ್ರಿ, ಆಳು ಹೋಳು ತೊಂದರೆ ಇದಕ್ಕೆ ಬಿಟ್ಟಿನಿ ನೋಡ್ರಿ. ಇಲ್ಲಿಂದ ಅದ್ರದ್ದು ಅಭಿರುಚಿ ಭಾಳ ಐತಿ.
ಹೌದು ಹೌದು ರೀ ಸರ.
ಯಾಕಂದ್ರೆ ನಾವು ಬೆಳೆದಿದ್ದ ನಾವು ತಿಂತೀವಿ ರೀ.
ಹೌದು ಹೌದು ರೀ ಸರ.
ಈಗ ಸಿಟಿಯೊಳಗೆ ಅದು ಭಾಳ ಚಲೋ ಐತಿ ಖರೆ ರೀ.
ಹ್ಞೂ ಸರ.
ಆಮೇಲೆ ಅವು ಏನು ಬೆಳೆದ್ರು ನಾವು ತಿಂತೀವಿ, ನಾವು ಉಣ್ತೀವಿ, ರಾಸಾಯನಿಕ ಇರೋದಿಲ್ಲ, ಅದು ಪೌಷ್ಟಿಕ ಆಹಾರ ಆಗತ್ತೆ.
ಹ್ಞೂ ಸರ. ಹಾಂ, ರಾಸಾಯನಿಕ ಇರೋದು. ಹ್ಞೂ ಸರ.
ಆದ್ರೆ ಆಳಿನ ತೊಂದರೆ ಭಾಳ ಐತಲ್ಲ.
ಓಹೋ, ಸ್ವಲ್ಪ ಆಳುಗಳ ತೊಂದರೆ ಭಾಳ ಇದೆ ಸರ.
ಹೌದು
ಅಂದ್ರೆ ಇಲ್ಲಿ ಸಿಟಿ ಹತ್ತಿರ ಇದೆ ಅಲ್ಲ ಸರ್ ನಮ್ಗೆ, ಆ ಸಿಟಿ ಹತ್ತಿರ ಇದ್ದ ಸಂಬಂಧ ಆಳಿನ ತೊಂದರೆ ಆಗತ್ತಂತಂದು ನಿಮ್ಮ ಅಭಿಪ್ರಾಯ ಸರ್.
ಹೌದು ಹೌದು. ಆಮೇಲೆ ಕುರಿ ಸಾಕಾಣಿಕೆ, ನಾನು ಕುರಿ ಮತ್ತು ಉಣ್ಣೆ ಸೊಸೈಟಿ ಉಪಾಧ್ಯಕ್ಷ ಇದ್ದೆ ನಾನು.
ಹ್ಞೂ ಸರ. ಹ್ಞೂ ಸರ.
ಹರಿಯಾಣ ಸ್ಟೇಟ್ನಾಗ ಹಿಸಾರದೊಳಗೆ 8 ದಿನ ಟ್ರೈನಿಂಗ್ ತೊಗೊಂಡು ವೈಷ್ಣೋದೇವಿ ಮಠ ಹೋಗಿ ಬಂದಿವಿ.
ಹ್ಞೂ ಸರ. ಹ್ಞೂ ಸರ. ಹಾಂ ಹಾಂ.
ಇಂಥ ಪ್ರವಾಸ ರಗಡ್ ಮಾಡಿ ನಾನು ಚೀನಾಕ್ಕೂ ಹೋಗಿ ಬಂದೇನಿ ರೀ.
ಹ್ಞೂ ಸರ. ಚೀನಾಕ್ಕೆ ಹೋಗಿದ್ರಲ್ಲ ಸರ್?
ಚೀನಾಕ್ಕೂ ಹೋಗಿ ಬಂದೆ.
ಹಾಂ ಹ್ಞೂ ಸರ. ಅಲ್ಲಿ ನಿಮ್ದು ಚೀನಾದ ಕೃಷಿ ಬಗ್ಗೆ ಸ್ವಲ್ಪ ಒಂದು ಎರಡು ಅನಿಸಿಕೆ ಹೇಳ್ರಿ ಸರ.
ಅಲ್ಲಂದ್ರೆ ಸರ, 7-8 ಹಳ್ಳಿ ನಡುವೆ ಒಂದು ಟ್ರೈನಿಂಗ್ ಸೆಂಟರ್ ಇರ್ತೈತಿ.
ಹ್ಞೂ ಹ್ಞೂ ಸರ.
ಆಮೇಲೆ ಆ ಉಪಕರಣ ಎಲ್ಲ ಗೌರ್ಮೆಂಟ್ ಸಪ್ಲೈ ಮಾಡ್ತೈತಿ, ಟ್ಯಾಕ್ಟ್ರ್ ವಗೇರೆ ಏನೋ ಬೇಕಂದ್ರೂ ಸಹಿತ.
ಹ್ಞೂ ಸರ. ಹಾಂ ಹ್ಞೂ ಸರ.
ಆಮೇಲೆ ಆ ಮ್ಯಾನ್ಯುವಲ್ ಇದ್ದಿದ್ದೆಲ್ಲ ಉತ್ಪತ್ತಿ ಮಾಡಿ ಕರೆಂಟ್ ಉತ್ಪತ್ತಿ ಮಾಡ್ತಾರೆ ಅವರು.
ಹ್ಞೂ ಸರ. ಹಾಂ
ಗ್ರಾಮೀಣದೊಳಗೆ ಬೆಳೆದದ್ದು ಹಣ್ಣು ತೋರಿಸಿದ್ರು ನಮ್ಗೆ ಸಾವಯವದೊಳಗೆ, ಸಿಟಿಯೊಳಗೆ ಬೆಳೆದದ್ದು ತೋರಿಸಿದ್ರು.
ಹ್ಞೂ ಹ್ಞೂ ಸರ. ಹಾಂ ಹ್ಞೂ ಸರ.
8-8 ದಿನ ಆದ್ರೂ ಸಹಿತ ತನ್ನ ಇದ್ರದ್ದು ಕಲರ್ ಚೇಂಜ್ ಆಗಿಲ್ಲ ಅದು ಅಷ್ಟೇ.
ಚೇಂಜ್ ಕೆಡೋದಿಲ್ಲ ಸರ. ಹಾಂ
ಆಮೇಲೆ ಅಲ್ಲೇನಿರ್ತೈತೆ ನೋಡ್ರಿ, ಗೌರ್ಮೆಂಟ್ ಖರೀದಿ.
ಹಾಂ ಹ್ಞೂ ಸರ.
ಆಮೇಲೆ ಒಬ್ಬ ಒಕ್ಕಲಿಗನ ಇಬ್ಬರ ಮಕ್ಕಳು, ಆಮೇಲೆ ಅವ್ರ ಉದ್ಯೋಗ ವಯಸ್ಸಿಗೆ ಬಂದ್ರೆ ಅವ್ರವ್ರ ತಕ್ಕಾಗಿ ಉದ್ಯೋಗ ಅವರ ಹಚ್ತಾರೆ.
ಹಾಂ ಹ್ಞೂ ಸರ. ಅವ್ರ ಹ್ಞೂ ಸರ.
ಆಮೇಲೆ ಅಲ್ಲಿ ಗೌರ್ಮೆಂಟ್ ಏನು ಖರೀದಿ ಐತಲ್ರಿ, ರೇಟ್ ಫಿಕ್ಸ್ ಮಾಡಿರ್ತಾರೆ.
ಹ್ಞೂ ಸರ. ಹ್ಞೂ ಹ್ಞೂ ಸರ.
ಇಂಥ ಬೆಳೆ ಇಷ್ಟ ಹಾಕಬೇಕು, ಇದಕ್ಕೆ ರೇಟ್ ಇಷ್ಟು, ರೈತರಿಗೆ ಇಷ್ಟು ಕೊಟ್ಟು ಉಳ್ಕೆದ್ದು ತಾವು ಖರೀದಿ ಮಾಡ್ತಾರೆ.
ಹ್ಞೂ ಸರ. ತಾವು ಕರೀ. ಹ್ಞೂ ಸರ್.
ಅದಕ್ಕಿಂತ ಹೆಚ್ಚಿನ ರೇಟ್ ಬಂದ್ರೆ ಪ್ರೈವೇಟ್ನವ್ರಿಗೆ ಕೊಡ್ಬೋದು ಅವರು.
ಹ್ಞೂ ಸರ್. ಹಾಂ ಹ್ಞೂ ಸರ್. ಹಾಂ,
ಆಮೇಲೆ ಸ್ವಂತ ಜಮೀನು ಹಿಡಿಯೋಕೆ, ಆಸ್ತಿ ಹಿಡಿಯೋಕೆ ಅಲ್ಲೇನೂ ಇಲ್ಲ, ಅಲವ ಇಲ್ಲ ರೀ ಅಲ್ಲಿ.
ಅಲಾವಿಲ್ಲ, ಎಲ್ಲ ಗೌರ್ಮೆಂಟಿಂದ ಅಲಾವ್ ಸರ್.
ಅಲವ. ಹಾಂ.
ಹಾಂ ಹಾಂ ಹಾಂ.
ಆಮೇಲೆ ಹೊರಗಿಂದ ದೊಡ್ಡ ಟ್ರಾನ್ಸ್ಪೋರ್ಟ್ ಬಂದಿದ್ದು ಗುಡೌನಾಗ ಅಲ್ಲೇ ಅನ್ಲೋಡ್ ಮಾಡೋದು, ಸಿಟಿ ಒಳಗೆ ಮಿನಿ ಟ್ರಕ್ಲಿಂದ ಸಪ್ಲೈ ಮಾಡೋದು.
ಹ್ಞೂ ಸರ್. ಹ್ಞೂ ಸರ್. ಹಾಂ ಹ್ಞೂ ಸರ್. ಹಾಂ
ಆಮೇಲೆ ಒಂದು ರೂಮ್ನಾಗ ಇಬ್ಬರಿಗೆ ಕೊಡ್ತಾರೆ, ಅವ್ರಿಗೆ ಟೀ ತೊಗೊಳ್ಳಿ, ಕಾಫಿ ತೊಗೊಳ್ಳಿ,
ಹ್ಞೂ ಸರ್. ಹಾಂ ಹ್ಞೂ ಸರ್.
ಏನು ನಾವು ವ್ಯವಸ್ಥೆ ಮಾಡ್ತೀವಿ ಅವನ್ನೆಲ್ಲ ಇಟ್ಟು ಹೋಗ್ಬಿಡ್ತಾರೆ ಅವರ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಒಂದು ಹಸಿರು ಲೈಟ್ ಹಚ್ಚಿದ ಊಟನ ಅವರ ಬಂದು ಎಲ್ಲ ಕ್ಲೀನ್ ಸ್ವಚ್ಛ ಮಾಡಿ ಹೋಗ್ತಾರೆ.
ಹ್ಞೂ ಸರ್. ಹ್ಞೂ ಸರ್.
ಒಂದು ಬಾತ್ರೂಮ್ನಾಗ ವಸ್ತ್ರ, ಒಂದು ನಮ್ಗೆ ಹೊರಗೆ ಒರೆಸ್ಕೊಳಕ್ಕೆ ವಸ್ತ್ರ, ಹವಾಯಿ ಚಪ್ಪಲ್ ಇಟ್ಟು ಹೋಗ್ಬಿಟ್ಟಿರ್ತಾರೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಪ್ರತಿ ಅದೇನು ಯೂಸ್ ಆ್ಯಂಡ್ ಥ್ರೂ ಅಂತಾರಲ್ಲ, ಒಂದೇ ದಿನ ಯೂಸ್ ಮಾಡಿ ಮಾಡಿದ ಇರಲಿ ತೊಗೊಂಡು ಹೋಗ್ತಾರೆ, ಮತ್ತೆ ಹೊಸ ತಂದು ಕೊಡ್ತಾರೆ.
ಹಾಂ ಹ್ಞೂ ಸರ್. ಹಾಂ ಹಾಂ ಹೊಸ ತೊಗೊಂಬಂದು ಕೊಡ್ತಾ. ಹ್ಞೂ ಸರ್.
ಆಮೇಲೆ ಸ್ವಚ್ಛತೆಗೆ ಭಾಳ ಇದನ್ನು ಕೊಟ್ರು.
ಆದ್ಯತೆ ಕೊಟ್ಟಾರ ಸರ್. ಹಾಂ ಹಾಂ ಹ್ಞೂ ಸರ್.
ಫುಟ್ಪಾತಿನ ಮೇಲೆ ಯಾವ ಅಂಗಡಿನೂ ಇಲ್ಲ ಅಲ್ಲಿ.
ಹಾಂ ಹ್ಞೂ ಸರ್.
ಅದು ಒಂದು ಭಾಳ ಚಲೋ ಅಲ್ಲಿ. ಬಟ್ ಅಲ್ಲಿ ನೋಡ
ಸರ ಕಲ್ಕೊಂಡು ಬಂದು ಇಲ್ಲಿ ನಿಮ್ಮಲ್ಲಿ ಏನಾರ ಅಳವಡಿಸ್ಕೊಂಡಿರೇನು ಸರ್?
ಅಲ್ಲ, ನಾವೇನಾರ ಮಾಡ್ಬೋದು, ಇಲ್ಲ ಅಂತ ಅಲ್ಲ, ಮಾರ್ಕೆಟ್ ಬೇಕಲ್ಲ.
ಹ್ಞೂ ಸರ್. ಹಾಂ, ಮಾರ್ಕೆಟ್ ಒಂದು ಸಮಸ್ಯೆ ಇದೆ ನಮ್ಮ ರೈತರಿಗೆ ರೀ.
ಹಾಂ ಹಾಂ ಖರ್ಚು ಭಾಳ ಆಗತ್ತೆ, ಆದ್ರೆ ಮಾರ್ಕೆಟ್ ಬೇಕಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್. ಹೌದು.
ಈಗ ನೋಡಿರಿ, ಉಳ್ಳಾಗಡ್ಡಿ 100 ರೂಪಾಯಿಗೆ 7 ಕಿಲೋನ ಕೊಡ್ತಾರೆ.
ಹ್ಞೂ ಸರ್. ಹ್ಞೂ ಸರ್. ಹೌದು ರೀ ಸರ. ಹಾಂ, ಕೂಲಿ.
ಅದು ಮಾಡಿದ ಕೂಲೇನು ಮಾತೇನು. ನಾವು ಬೀಜ ಮಾಡ್ತಿದ್ವಿ ಅವಾಗ, ರೇಟ್ ಕಮ್ಮಿ ಇದ್ದಕ್ಕೆ ಬಿಟ್ಬಿಟ್ಟು ನಾನು.
ಹೌದು ಹೌದು ರೀ ಸರ್. ಹ್ಞೂ ಸರ್. ಹಾಂ ಹ್ಞೂ ಸರ. ಇವಾಗ ಈರುಳ್ಳಿ ಬೆಳೆದ ರೈತರು ಭಾಳ ಸಂಕಷ್ಟದೊಳಗೆ ಸಿಲುಕ್ಯಾರ ಸರ್ ಈ ವರ್ಷ.
ಅದು ಮಾರ್ಕೆಟ್ ಬೇಕು ನೋಡ್ರಿ ರೈತರಿಗೆ. ಯಾವ ಇಲ್ರಿ ಹೆಸರು ಈ ವರ್ಷ ಡ್ಯಾಮೇಜ್ ಆಗಿ ಹೋತಲ್ರಿ, ಯಾರೂ ತೊಗೊಳಾರಿಲ್ಲ.
ಹೌದು ರೀ ಸರ್. ಹೆಸರಿನ ಬೆಳೆನೂ ಭಾಳ ಡ್ಯಾಮೇಜ್ ಆಯ್ತು ಸರ.
ಹಾಂ, ಇವು ನೋಡಿರಿ, ಫಾರಿನ್ದಾಗ ಏನೈತಿ ಬಹುರೂಪ ಕಂಪ್ನಿಗಳದಾವ, ಏನಿದ್ರು ಹತ್ತಿ ಬಿಡ್ಸಾಕ ಸಹಿತ ಮಿಷನ್ ಅದಾವ ಅಲ್ಲಿ.
ಹ್ಞೂ ಸರ. ಮಷಿನರಿ ಬಂದವು ಸರ.
ಆಮೇಲೆ ಬಟಾಟೆ ಕಟಾವು ಮಾಡಿ ಕ್ಲೀನ್ ಮಾಡಿ ಕೊಡೋಕ್ಕೂ ಮಿಷನ್, ದರ್ವಂದಕ್ಕೂ ಮಿಷನ್ ಅಲ್ಲೇ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹೌದು ಹೌದು ಸರ್.
ಅದಕ್ಕೆ ನಮ್ಮ ಸರ್ಕಾರ ಏನು ಮಾಡ್ಬೇಕು, ದರ್ವಂದಕ್ಕೂ ಸಬ್ಸಿಡಿ ಹೆಚ್ಚು ಹೋದ್ರೆ ಹೋಗಲ್ಲಕ್ಕ ಆಳಿನ ಕೊರತೆ ಆಗದಂಗೆ ಎಲ್ಲ ಮಿಷನ್ ಮೇಲೆ ನಡೆಸಿದ್ರೆ ರೈತ ಉದ್ಧಾರ ಆಕನ ಮತ್ತು ಒಕ್ಕಲ್ತನ ಬೆಳಿತೈತಿ.
ಹ್ಞೂ ಸರ್. ಹ್ಞೂ ಸರ್. ಹಾಂ ಹಾಂ ಹ್ಞೂ ಸರ್. ಉದ್ಧಾರ ಆಗ್ತಾನೆ. ಹ್ಞೂ ಸರ್. ಅಂದ್ರೆ ಒಟ್ಟು ಬೆಂಬಲ ಬೆಲೆ ನಿಗದಿ ಮಾಡ್ಬೇಕಂತಂದು ನಿಮ್ಮ ಅಭಿಪ್ರಾಯ ಸರ್. ಎಲ್ಲ ಬೆಳೆ ಒಳಗೂ ಬೆಂಬಲ ಬೆಲೆ ನಿಗದಿ ಮಾಡ್ಬೇಕು ಅಂದ್ರೆ ರೈತರ ಉತ್ಸಾಹದಿಂದ ಕೃಷಿ ಒಳಗೆ ತೊಡಗ್ತಾರೆ ಸರ್.
ಹೌದೌದು, ಹೌದು, ತೊಡಗ್ತಾರೆ. ಹೌದು, ಇಲ್ಲ ಅಂದ್ರೆ ಬೀಳ ಬೀಳ್ತಾವೆ ಹಿಂಗಾದ್ರೆ.
ಹಾಂ, ಹೌದು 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 ಸರ್. ಈಗ ನೀವು ಸಾವಯವ ಕೃಷಿ ಮಾಡವಂತಿರಲ್ಲ ಸರ, ನಿಮಗೆ ಖುಷಿ ಕೊಟ್ಟೈತಲ್ರ ಸರ?
ಅಲ್ಲ, ಖುಷಿ ಕೊಟ್ಟದ್ರಿ. ಮತ್ತು ಅದ್ರ ಏನು ಆರ್ಗಾನಿಕ್ದೊಳಗೆ ಐತೆ ಅದು.
ಹ್ಞೂ ಸರ್. ಹಾಂ
ಅದು ಏನು ತಿಂದರೂ ನಮ್ಗೆ ಇದು ಇಲ್ಲ, ಇಫೆಕ್ಟ್ ಆಗೋದಿಲ್ಲಲ್ಲ.
ಹ್ಞೂ ಸರ್. ಏನು ಸಾವಯವ ಇಂಥ ಬೆಳೆದಿರ್ದ ಯಾವುದು ಏನು?
ಹಾಂ, ಕಾಯಿಪಲ್ಲೆ ಬೆಳೀಲಿ, ಏನೇ ಬೆಳೀಲಿ,
ಹ್ಞೂ ಸರ. ಇದು ನೀವು ಓನ್ ಮನೆಗೆ ಯೂಸ್ ಮಾಡ್ತೀರೇನು ಸರ್ ಎಲ್ಲ ಇದ್ರದ್ದು? ನಿಮ್ಗೆ ಮನೆಗೆ ಯೂಸ್ ಮಾಡ್ಕೊಂಡು ಹೆಚ್ಚಾಗಿದ್ದು ಮಾರ್ತೀರಿ ಸರ?
ಅಡಿಕೆ ಮಾರಾಟ ಮಾಡ್ತೇವೆ, ಸಿರ್ಸಿಗೆ ಹೋಗ್ತೀನಿ.
ಸಿರ್ಸಿಗೆ ಹೋಗ್ತೀರಲ್ರ ಸರ?
ಹಾಂ ಹಾಂ,
ಅಡ್ಕಿಲಿಂತ ಪ್ರಾಫಿಟ್ ಅನ್ಸುತ್ತೇನು ಸರ್ ನಿಮ್ಗೆ?
ಅಲ್ರಿ, 400 ರೂಪಾಯಿ ಕಿಲೋ, 4000 ರೂಪಾಯಿಗೆ ಒಂದು ಕ್ವಿಂಟಲ್.
ಹ್ಞೂ ಸರ್. ಹ್ಞೂ ಸರ. ಹ್ಞೂ ಸರ.
ಮೊನ್ನೆ 90,000 ರೂಪಾಯಿಗೆ ಒಂದು ಕ್ವಿಂಟಲ್ ಆಗ್ತದೆ.
ಹ್ಞೂ ಸರ.
ಲೆಕ್ಕ ಹಾಕಿರಿ. ಈ ಅಡಿಕೆ ತಡಿ ತೋರಿಸ್ತೀನಿ.
ಹೌದು ಸರ್. ಹ್ಞೂ ಸರ.
ಅಲ್ಲ, ಇಟ್ಕೋರಿ ನೀವು ಇದಕ್ಕೆ ಬೇಕಾದ್ರೆ.
ಹ್ಞೂ ಸರ್, ತೊಗೊತೀನಿ ಸರ್. ನೋಡಿ ಸರ, ಅಡಿಕೆ ತೋರಿಸ್ತಾರಂತ ಸರ್, ನೋಡೋಣ. ಒಳ್ಳೆ ಬೆಳೆದಿರ್ತಕ್ಕಂಥ ಅಡಿಕೆ ಒಳ್ಳೆ ರೇಟ್ ಐತಿ. ಸ್ವಲ್ಪ ಸ್ವಲ್ಪ ಬಿಸಿಲಿಗೆ ತೋರಿಸ್ರಿ ಸರ್. ಸರ್, ಇದಕ್ಕೆ ನೀವೇನು ಕಲರಿಂಗ್ ಅದು ಏನಾರ ಮಾಡ್ತೀರೇನು ಸರ್?
ನಾವು ಇನ್ನೂ ರೂಢಿ ಇಲ್ಲ ನಮ್ಗೆ.
ಹ್ಞೂ ಸರ್.
ಹಿಂಗೆ ಚಾಲಿ ಅಡಿಕೆನ ಮಾರಾಟ.
ಹಾಂ, ಚಾಲೆ ಅಡಿಕೆನ ಮಾರಾಟ ಮಾಡ್ತೀರಿ ಸರ್?
ಅವು ಬಣ್ಣ ಹಾಕಿದ್ದು ಏನಾಯ್ತಲ್ಲ ರೀ, ಹೆಚ್ಚು ಒಂದು 10-10 ಸಾವಿರ ಹೆಚ್ಚಾಗತ್ತೆ ರೀ.
ಹ್ಞೂ ಸರ್. ಹೆಚ್ಚಾಗತ್ತಲ್ಲ ಸರ್. ಇವಾಗ ಮಾರ್ಕೆಟ್ ಬೆಲೆ ಏನೈತೆ ಸರ್ ಇದು ಅಡಿಕೆದು?
ಮೊನ್ನೆ 90,000 ಆಗೈತೆ ರೀ, ಈಗ ಹಾಂ 60,000 ಆಗೈತೆ ಅಂತ್ರಿ.
ಕ್ವಿಂಟಲಿಗೆ ಸರ್? ಹ್ಞೂ ಸರ್. ಹ್ಞೂ ಸರ್. ಈಗ ಇವಾಗ 60,000 ನಡೆದೈತೆ ಸರ್ ಇದು ಮಾರ್ಕೆಟ್.
ಹ್ಞೂ ಹ್ಞೂ
ಹಾಂ ಹ್ಞೂ ಸರ್. ಇದರಿಂದ ಎಷ್ಟು ನಿಮ್ದು 1 ಎಕರೆ ಒಳಗೆ ಬೆಳೆದಿರಲ್ಲ ಸರ, ಇದು ಎಷ್ಟು ಇಳುವರಿ ಬಂದೈತೆ ಸರ್ ನಿಮ್ಗೆ?
ಹ್ಞೂ ಈಗ 6ನೇ ವರ್ಷ ಚಾಲು ಆಗಿದ್ದು, 7ನೇ ವರ್ಷ ರೀ ಅದು.
ಹ್ಞೂ ಸರ.
ಈಗ ಅಲ್ಲೆಲ್ಲೆಲ್ಲೆಲ್ಲೇ ಗೊನೆ ಬಿಡಕತ್ತವ್ರಿ ಅವು.
ಹ್ಞೂ ಸರ.
ಇನ್ನೊಂದು ವರ್ಷಕ್ಕೆ ನಾವು ಚಲೋ ಹೊತ್ನ್ಯಾಗ ಸಗಣಿ ಗೊಬ್ಬರ ಅದನ್ನ ಇದನ್ನ ಹಾಕಿ ಬೆಳೆಸಿದ್ರೆ ನಮ್ಮ ಗಿಡಕ್ಕೆ 3 ಕೆಜಿ ಬರ್ರಿ.
ಹ್ಞೂ ಸರ. ಹ್ಞೂ ಸರ. ಹ್ಞೂ ಸರ.
ಒಂದು ಗಿಡಕ್ಕೆ 530 ಆಗಿ ಕುಂದಿರ್ತಾವ್ರಿ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಒಂದು ಎಕರೆದೊಳಗೆ ಸರ.
ಹಾಂ, ನಮ್ಮ 400 ಆಗಿ ಹೇಳ್ರಿ.
ಹ್ಞೂ ಸರ. ಹ್ಞೂ ಸರ.
4 ಮೂರ್ಲೆ 12 ಕ್ವಿಂಟಲ್, 12 ಕ್ವಿಂಟಲ್ ಆತು.
ಹ್ಞೂ ಸರ್. 12.
12 ನಾಲ್ಕಲೆ 48, 4,80,000 ರೂಪಾಯಿ ಆತು.
ಹಾಂ ಸರ್, ಒಳ್ಳೆ ಪ್ರಾಫಿಟ್ ಐತೆ ಸರ್.
ಹಾಂ, ಆಮೇಲೆ ಮಳೆ ಬಂದು ತೊಯ್ತಪ್ಪ ಕೆಡ್ತಾನಂಗಿಲ್ಲ.
ಹಾಂ, ಹೌದು ಹೌದು ಸರ್.
ಆಳು ಅಸ್ವಸ್ಥ ಆಗಿ ಇವತ್ತು ನಿಂತರೂ ಸಹಿತ ಕೆಡುವುದಿಲ್ಲ ವಸ್ತು ಅದು.
ಕೆಡಲಾರ್ದಂಥದ್ದು ಮಾಲ್ ಸರ. ಹಾಂ ಸರ್, ತೊಂದರೆ ಇಲ್ಲ ಸರ.
ನಮಗೇನು ತೊಂದರೆ ಇಲ್ಲ. ಈ ಉಳ್ಕೆದು ಆದ್ರೆ ಮಳೆ ಬಂದು ರಾತ್ರಿ ಕರೆದು ಯಾರೂ ಬರಲ್ಲ.
ಹ್ಞೂ ಸರ್.
ರಾಶಿ ಮುಚ್ಚಾಕ್ಬೇಕು, ಅವನ ಚೀಲ ತುಂಬಾಕ್ಬೇಕು, ಎಲ್ಲ ರಗಳಿ ಕೆಲಸ ರೀ.
ಹೌದು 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 ಸರ್. ಹೌದು ಸರ್. ಹ್ಞೂ ಸರ್. ಅಂದರೆ ಈಗ ಇದ್ರ ಜೊತೆ ನಮ್ಮ ಜಮೀನು ಭಾಳ ಇದ್ದವ್ರು ಇದನ್ನು ಒಂದು ಸ್ವಲ್ಪ ತಮ್ಮ ಇದು ಅನುಭವ ತಿಳ್ಕೊಂಡು ಮಾಡ್ಲಿಕ್ಕೆ ಅಡ್ಡಿಲ್ಲ ಸರ್ ಇದು.
ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ.
ಹ್ಞೂ ಸರ್. ಅಡಿಕೆ ಒಂದು ಭಾಳ ಜಮೀನು ಇತ್ತಂತಂದ್ರೆ ಒಂದು ಎಕರೆ ಅಟ್ಲೀಸ್ಟ್ ಒಂದು ಎಕರೆರ ಸಾವಯವ ಕೃಷಿ ಮಾಡಿಕೊಂಡು.
ಇಲ್ಲ, 3-4 ಎಕರೆ ಮಾಡಿದ್ರು ಚಲೋ, ಯಾಕಂದ್ರೆ ತೊಂದ್ರೆನೇ ಇಲ್ಲ ಅದು.
ಹ್ಞೂ ಸರ್. ಹೌದು ಹೌದು ಸರ್.
ಚಂದ ಬೆಳೆಸುವಷ್ಟ ಕಲಿಯೋದು ನಾವು.
ಹಾಂ ಹ್ಞೂ ಸರ್. ಅಂದ್ರೆ ಇದು ನಾಟಿ ಮಾಡಿದ ಮೇಲೆ ಎಷ್ಟು ವರ್ಷ ಬೇಕು ಸರ್ ಇದು?
ಇದು 7 ವರ್ಷ ರನ್ನಿಂಗ್ ಇದೆ.
7ನೇ ವರ್ಷ ಅಲ್ರ ಸರ್?
ಹ್ಞೂ,
ಹ್ಞೂ ಸರ್. ಇದು ಫಸಲು ಕೊಡ್ಬೇಕಾದ್ರೆ ಸರ?
5 ವರ್ಷಕ್ಕೆ ಅಲ್ಲಿಂದ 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 ಮೇಲೆ
ಹ್ಞೂ ಸರ.
ಶೃಂಗಾರ ಚಾಲು ಆಗುತ್ತೆ ರೀ ಅದು.
ಹಾಂ ಹ್ಞೂ ಸರ್. ಹಾಂ
ಮತ್ತು ಆಮೇಲೆ ಅದ್ರ ಕರಿಬೇವು ಹೊಡೆದ್ರೆ.
ಹ್ಞೂ, ಕರಿಬೇವು ನೋಡಿದ್ದೀನಿ ಸರ್.
ಹ್ಞೂ
ಅದ್ರೊಳಗೆ ಇಂಟರ್ ಕ್ರಾಫ್ಟ್ ಒಳಗೆ ಇದು ಅಡಿಕೆ ಅಲ್ದ ರೀ, ಪಪ್ಪಾಯ ಬೆಳೆದಿರಿ, ಕರಿಬೇವು ಬೆಳೆದಿರಿ, ಮತ್ತು ಬಾಳೆ ಬೆಳೆದಿರಿ.
ಹ್ಞೂ ಹ್ಞೂ ಇದು ಬಟನ್ ರೋಸ್ ಬೆಳೆದಿದ್ದು ರೀ.
ಹ್ಞೂ ಸರ.
ಒಂದು ವರ್ಷ ಮಳೆ ಹೆಚ್ಚಾತಲ್ಲ, ಅಗಿ ಎಲ್ಲ ತಮಿಳ್ನಾಡಿಂದ ತರಿಸಿ ಹಚ್ಚಿದ್ವಿ.
ಹ್ಞೂ ಸರ. ಹಾಂ ಹ್ಞೂ ಸರ.
ಅದು ಅಗಿ ಜವಳಿ ಇಟ್ಟು ಸತ್ತು ಆದವು.
ಹಾಂ ಹ್ಞೂ ಸರ. ಬಟನ್ ರೋಸ್ ಸ್ವಲ್ಪ ಇದು ಫೇಲ್ ಆಯ್ತು ಸರ.
ಹ್ಞೂ, ಬಟನ್
ಹ್ಞೂ ಸರ. ಇದ್ರಲಿಂತ ಲಾಭ ಐತೆ ಸರ್ ನಿಮಗೆ?
ಅಲ್ರಿ ಅದು ತಂದ್ರೆ ಹಾಕಿ ನಾವು ವರ್ಷದಾಗೆ 2 ಸಲ ಗೊಬ್ಬರ ಹಾಕ್ಬಿಟ್ರೆ ಮುಗಿದು ಹೋತ್ರಿ.
ತೊಂದ್ರೆ. ಹ್ಞೂ ಸರ. ಒಂದು ವರ್ಷದೊಳಗೆ 2 ಸಲ ನಿಮ್ದು ತಿಪ್ಪೆ ಗೊಬ್ಬರ.
ಅಡಿಕೆ ಇಳುವಾಗ ಒಮ್ಮೆ, ನಡುಕ್ ಜೂನ್ ಜುಲೈದಾಗ ಒಮ್ಮೆ ಆಡ್ಬಿಟ್ರೆ ಸಾಕು.
ಹ್ಞೂ ಸರ. 2 ಸಲ ಮಾಡ್ತೀರಿ ಸರ. ಹಾಂ. ಇದ್ರದ್ದು ಆಳಿಂದು ಪಾಳಿಂದು ಸ್ವಲ್ಪ ಸಮಸ್ಯೆ ಐತೆ ಅಂತೀರಲ್ಲ ಸರ?
ಆಳಿಂದ ಎಲ್ಲದಕ್ಕೂ ಸಮಸ್ಯೆನೇ ಐತ್ರಿ.
ಸಮಸ್ಯೆ ಐತೆ. ಹಾಂ ಸರ್.
ಹಾಂ,
ಹಾಂ ಹಾಂ, ನೋಡಿರಿ ಸರ್.
ಇದ್ರ ಜೊತೆಗೆ ನಮ್ಮ ಕುರಿನದಾವ, ಕುರಿ ಪಾಲ್ನ್ಯಾಗ ಬಿಟ್ಟಿನಿ.
ಹ್ಞೂ ಸರ. ಪಾಲನೆ. ಹ್ಞೂ, ಕುರಿ ಸಾಕಾಣಿಕೆನೂ ಮಾಡಿರಿ ಸರ್.
ಕುರಿ ಸಾಕಾಣಿಕೆ ಮಾಡಿಬಿಟ್ರೆ ಇದ್ರಾಗ ಹುಲ್ಲು ಏನು ಬೆಳ್ತೈತಲ್ಲ, ಅದ್ರ ಮೇಲೆ ಈಚೆ ಕಡೆ ಬರ್ತೀವಿ, ಅದ್ರ ಹಿಕ್ಕಿ ಗೊಬ್ಬರ ಆಗುತ್ತೆ.
ಹ್ಞೂ ಸರ. ಹ್ಞೂ ಸರ. ಗೊಬ್ಬರ ಆಗತ್ತೆ ಸರ್. ಹಾಂ
ಆದ್ರೆ ಅವಕ್ಕೆ ನೋಡ್ರಿ, ಡಾಕ್ಟರ್ ಸಲಹೆ ಬೇಕು, ಡಿಲಿವರಿ ಬೇಕೇ ಬೇಕು ಅಂತ ಆಳು ಯಾವೂ ಇಲ್ಲ.
ಹ್ಞೂ ಸರ. ಬೇಕು ಬೇಕು ಸರ್. ಕುರಿಗಳು ಯಾವೂ ಇಲ್ಲ, ಹಂಗಾಗಿ ಪಾಲನೆ ಹೆಂಗೆ ಕೊಟ್ಟಿರಿ ಸರ್ ಕುರಿಗಳನ್ನ?
ಇಲ್ಲಿ ಒಂದಿಷ್ಟು ಕೋಳಿ ಸಾಕಿದ್ವಿ, 15 16 ಇದ್ವು ಅವು.
ಹ್ಞೂ ಸರ.
ಏನಾಗೈತಿ, ನಾಯಿ, ಬೆಕ್ಕು, ಇವು ಮುಂಗ್ಲಿ.
ನಾಯಿ, ಹ್ಞೂ, ಬೆಕ್ಕು. ಹಾಂ, ಮುಂಗ್ಲಿ. ಹ್ಞೂ ಸರ್.
ಇವು ಒಂದು ಎರಡು ಅದಾವ ಈಗ.
ಹ್ಞೂ ಸರ. ಈಗ ನಿಮ್ಮ ಇದ್ರದ್ದು ಸಾವಯವ ಕೃಷಿ ಜೊತೆಗೆ ಕುರಿ ಸಾಕಾಣಿಕೆ ಐತೆ ಸರ, ಕೋಳಿ ಸಾಕಾಣಿಕೆ ಐತಿ, ಮತ್ತು ಹೈನುಗಾರಿಕೆ ಐತೇನು ಸರ್?
ಐತಲ್ರಿ ಒಂದು
ಇವಾಗ ಒಂದು ಆಕಳ ಐತೆ ಸರ.
7 ಇದ್ವು.
ಏಳಿದ್ದು ರೀ. ಇವಾಗ ಮಾಡೋದು ಇಲ್ಲದ ಲೇಬರ್ ಸಿಗ್ಲಾರ್ದಕ್ಕೆ.
ಹೌದು.
ಹ್ಞೂ ಸರ.
ಚೈನಾ ಪುದೀನ ಅಂದ್ರಲ್ಲ ಸರ್, ನೀವು ಚೈನಾ ಪ್ರವಾಸಕ್ಕೆ ಹೋದಾಗ ಇದನ್ನು ತೊಗೊಂಬಂದು ಹಾಕಿದ್ರಿ ಸರ?
ಹ್ಞೂ ರೀ. ಹೌದು ಹೌದು ಹೌದು.
ಹಾಂ ರೀ. ನಮ್ಮಲ್ಲಿ ಟೇಸ್ಟಿಗೆ ಈ ಟೇಸ್ಟಿಗೆ ಸ್ವಲ್ಪ ವ್ಯತ್ಯಾಸ ಐತಲ್ರ ಸರ?
ವ್ಯತ್ಯಾಸ ಐತಿ ಮತ್ತು ಹೈಟ್ ಬೆಳಿತೈತಿ ಅದು.
ಇದು ಹೈಟ್ ಬೆಳಿತೈತಲ್ಲ ರೀ?
ನಮ್ಮ ಲೋಕಲ್ ಇಷ್ಟು ಪ್ರಬಲ ಬೆಳೆದಲ್ಲ.
ಹ್ಞೂ ಸರ್. ಹಾಂ. ಹ್ಞೂ ನೋಡಿರಿ, ಚೈನಾ ಪುದೀನ ಅಂತ ಸರ್ ಬೆಳೆದಾರ. ಚೈನಾ ಪ್ರವಾಸಕ್ಕೆ ಹೋದಾಗ ಬೆಳ್ಕೊಂಡಾರ ಸರ್ ಇದನ್ನು ತೊಗೊಂಬಂದು ದನದ ಕೊಟ್ಟಿಗೆ ಮಾಡ್ಕೊಂಡಾರ, ಕುರಿ ಸಾಕಾಣಿಕೆ ಮಾಡ್ಕೊಂಡ್ರ. 78 ವರ್ಷ ಆದರೂ ಇನ್ನೂ ಯುವಕರಿದ್ದಂಗೆ ಅದಾರ ಸರ್, ಅತಿ ಉತ್ಸಾಹದಿಂದ.
ಅವು ಎರಡು ಎತ್ತರ.
ಹ್ಞೂ ಸರ್. ಎತ್ತುಗಳು ನಮ್ಮ ಮನೆಗೆ ಬೇಕಾದಂಥ ಎತ್ತುಗಳ ಕೆಲಸ
3 ವರ್ಷಕ್ಕೆ ಚಾಲು ಆಯ್ತು ನೋಡಿ ಕಾಯಿ.
ಇದಲ್ರ ಸರ್, 3 ವರ್ಷಕ್ಕೆ ಬಿಟ್ಟು ಸ್ಟಾರ್ಟ್ ಆತಲ್ರ? ಹ್ಞೂ ಸರ್.
ಹಾಂ, ಬರೀ ಕಾಣ್ತಾವ ನೋಡ್ರಿ ಈ ಕಡೆ ಬಲಗಡೆ.
ಹೌದು ರೀ ಸರ. ಇದು 3 ವರ್ಷಕ್ಕೆ ಸ್ಟಾರ್ಟ್ ಆತಂತ ನೋಡ್ರಿ ಸರ್. ಅಡಿಕೆ ಮರ ನಮ್ಮ ಪಾಪನಾಸಿ ಗ್ರಾಮದೊಳಗೆ ಬೆಳೆದಿದ್ದಾರೆ ಅವರು ಸರ್. ಇವಾಗ 2 ಸಲ ಫಸಲು ತೊಗೊಂಡಿದಾರಂತೆ. ಇದು 3ನೇ ಬಾರಿ ಫಸಲು ತೊಗೊಂಡದು ಸಾವಯವ ಪದ್ಧತಿಯಲ್ಲಿ. ದೇವ್ರದ್ದು ಬೋರ್ ಇದೆ, ತೆಂಗಿನ ಗಿಡ ಬೆಳೆದಾರ, ಪಪ್ಪಾಯಿ ಬೆಳೆದಾರ, ಲಿಂಬೆ ಗಿಡ ಬೆಳೆದಾರ, ಕರಿಬೇವು ಬೆಳೆದಾರ. ಅಡಿಕೆ ಗಿಡನೂ ತಾವೇ ಸಸಿಗಳನ್ನು ಮಾಡಿ ಬೆಳೆದಿದ್ದಾರೆ. ಸಾವಯವ ಪದ್ಧತಿಯಲ್ಲಿ ಮಾಡಿರ್ತಕ್ಕಂಥ ಬೆಳೆಗಳಿವು. ಬಾಳೆ ತೋಟದೊಳಗೆ ಅಂತರ್ ಬೇಸಾಯವಾಗಿ ಅಡಿಕೆ ಹಾಗೂ ಪಪ್ಪಾಯ ಬೆಳೆದಿದ್ದಾರೆ. ಹೂವಿನ ಗಿಡನೂ ಬೆಳೆದಾರೆ.
ಡ್ರಿಪ್ ಇರಿಗೇಷನ್ ಐತಿ, ಬರ್ತೈತಿ ಎಲ್ಲ.
ಹ್ಞೂ, ಅವತ್ತಿಂದ ಅವತ್ತು.
ಇದು ಅವತ್ತಿಂದ ಅವತ್ತ ಎಷ್ಟು ಬಂತು ಎಷ್ಟು ಹೋಯ್ತು ಅಂತಂದು.
ಹ್ಞೂ ಹ್ಞೂ.
ಹ್ಞೂ ಸರ್. ಹಾಂ.
ಇದು ರೋಜ್ ಮೇಳ ಅಂತ ಸಿಗುತ್ತೆ ರೀ ಇದು.
ಹ್ಞೂ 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 ಸರ್. ಹಾಂ.
ಇದು 40ನೇ ಬುಕ್ ರೀ ಇದು.
ಹ್ಞೂ ಸರ್. ಈಗ 40 ಬುಕ್ ಮುಗ್ದವು ಸರ್ ನಿಮ್ಗೆ.
ಹ್ಞೂ ರೀ, ಮುಗಿದ್ರಿ.
ಹಾಂ ಹಾಂ ಹಾಂ.
41 ತರ್ಬೇಕು ರೀ ಹೇಳಿ ನಾವು.
ಹ್ಞೂ ಸರ್. ಹಾಂ ಹಾಂ ಹಾಂ.
ಹ್ಞೂ.
ಒಟ್ಟು ಎಲ್ಲ ಇದ್ರ ಬಗ್ಗೆ ಅಂದ್ರೆ ನಮಗೆ ಇದ್ರೊಳಗೆ ಲಾಭ ಐತೋ ಇಲ್ಲ ಅನ್ನೋದಕ್ಕೆ ಸ್ವಲ್ಪ.
ಅಂದರೆ ಮತ್ತು ಕೊಟ್ಟದ್ದು ತೊಗೊಂಡು ನೆನಪು ಬೇಕಲ್ಲ.
ಹ್ಞೂ.
ಡ್ರೈವರ್ ಬರ್ತಾರೆ, ಡೀಸೆಲ್ ಹಾಕ್ಸಿರ್ತೀವಿ, ಪೆಟ್ರೋಲ್ ಹಾಕ್ಸಿರ್ತೀವಿ, ಸೈಕಲ್ ಮೋಟ್ರ್ ಹಾಕ್ಸಿರ್ತೀವಿ, ಆಳಿಗೆ ಅಡ್ವಾನ್ಸ್ ಕೊಟ್ಟಿರ್ತೀವಿ, ಆಳಿಗೆ ಪಗಾರ ಹಂಚಿರ್ತೀವಿ, ಮತ್ತು ಕಾಯಿ ಕೊಟ್ಟಿರ್ತೀವಿ.
ಹೌದು ಹೌದು ಸರ್. ಹೌದು ಹೌದು ಸರ್. ಹಾಂ. ಹೌದು ಹೌದು ಸರ್. ಹೌದು ರೀ ಸರ್.
ಅವು ಏನೇನು ಅದಿದ್ದು ಜಮಾ ಬೇಕೇ ಬೇಕಲ್ಲ.
ಹೌದು ಸರ್. ಅಂದರೆ ಲೆಕ್ಕಪತ್ರ ಭಾಳ ಇಂಪಾರ್ಟೆಂಟ್.
ಹಾಂ ಹಾಂ.
ಹ್ಞೂ ಸರ್.
ಮತ್ತು ಇಲ್ಲಿಕಂದ್ರೆ ಏನು ಗೊತ್ತಾಗೋದು?
ಹೌದು ಹೌದು ಸರ್.
ಏನು ನಾ ಅಷ್ಟು ಓದೇ ಇಲ್ರಿ ಅಂತ ಅವ್ರು ಅನ್ಬಾರ್ದು.
ಹೌದು. ಹ್ಞೂ ಸರ್.
ಇಲ್ಲಿ ತಾರೀಖು ಹಚ್ಚಿ ನೋಡು, ನಿಮ್ಮ ಹೆಸರು ಮತ್ತು ಇದ್ರಾಗ ಆಳು ಸಹಿತ ಎಂಟ್ರಿ ಮಾಡಿರ್ತೀನಿ.
ಹ್ಞೂ ಸರ್. ಹ್ಞೂ ಸರ್. ಹಾಂ ಹ್ಞೂ ಸರ್. ಎಲ್ಲ ಖಾತೆನೂ ಬರಿತೀರಿ ಸರ್.
ಹ್ಞೂ.
ಹ್ಞೂ
ಇದೇ ನೋಡಿರಿ, ಪ್ರಗತಿಪರ ರೈತರ ಕಾಗದ ತಯಾರು ಮಾಡಿಸಿದ್ದು, ಧಾರವಾಡ ತೋಟಗಾರಿಕಾ ಆಫೀಸಿಗೆ ಕೊಡಬೇಕು ಅಂತ ಬರ್ದೀನಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಏನಿದ್ದದ್ದು ಎಲ್ಲ ಇದ್ರಾಗ ಬರೆದು ಬಿಟ್ಟಿರ್ತೀನಿ ರೀ ನಾನು.
ಹ್ಞೂ ಸರ್. ಹ್ಞೂ ಸರ್. ಅಂದರೆ ನೆನಪು ಉಳಿದು ಬಿಡ್ತಾವು.
ಹಾಂ, ಅಂದ್ರೆ ತಾರೀಖು ತಾರೀಖು ವೈಸ ಲೆಕ್ಕ ಹಾಕಿಬಿಡ್ತೀವಲ್ಲ.
ಹಾಂ. ಲಾಕ್. ಹ್ಞೂ ಸರ್.
ಹ್ಞೂ, ಹಿಂಗೆ ಮಾಡಿಬಿಟ್ರಿ ಅವ್ರಿಗೂ ನೆನಪಾಗತ್ತೆ, ನಮಗೂ ನೆನಪಾಗತ್ತೆ.
ಹಾಂ ಹಾಂ. ಹ್ಞೂ ಸರ್. ಹ್ಞೂ. ಹೌದು ಹೌದು ಸರ್.
ಮತ್ತು ಆಳಿಗೆ ಅವತ್ತು ಎಷ್ಟು ಮಂದಿ ಬಂದಿರ್ತಾರೆ ಅದ್ರ ಬುಡಕ್ಕೆ ಅವ್ರು ಸಹಿ ಮಾಡಿಸ್ಕೊಂಡ್ಬಿಟ್ಟಿರ್ತೀವಿ.
ಹ್ಞೂ ಸರ್. ಹಾಂ ಹ್ಞೂ ಸರ್.
ಹ್ಞೂ, ನೀವೇ ಸಹಿ ಮಾಡಿರಿ ನೋಡಿ, ಇಷ್ಟು ಆಳದಾವ ಅಂತೇಳಿ.
ಹಾಂ. ಇಷ್ಟ ಆಳದವಂತ.
ಹಾಂ.
ಹಾಂ ಹ್ಞೂ ಸರ್. ಎಲ್ಲ ಕಬ್ಬು ಬೆಳೆದಾರ. ಇವರಿಗೆ ತಾಲೂಕು ಮಟ್ಟ, ರಾಜ್ಯ ಮಟ್ಟ ನಾನಾ ಬಗೆಯ ಪ್ರಶಸ್ತಿಗಳು ಲಭಿಸಿದವು ಸರ್ಗೆ. ಸಾವಯವಲ್ಲಿ ಬೆಳೆದಿರ್ತಕ್ಕಂಥ ಪಪ್ಪಾಯ, ಒಳ್ಳೆ ಪಪ್ಪಾಯ ಬಂದಿದೆ. ಯಾರಿಗಾದರೂ ಬೇಕಾದರೆ ಅವ್ರಿಗೆ ಸರ್ಗೆ ಕರೆ ಮಾಡ್ಬೋದು. ಸಾವಯವದಲ್ಲಿ ಬೆಳೆದಿರ್ತಕ್ಕಂಥ ಪಪ್ಪಾಯಗಳು ಬಾಳೆ ತೋಟದಲ್ಲಿ ಅಂತರ್ ಬೇಸಾಯವಾಗಿ ಅಡಿಕೆ ಮರ, ಗುಲಾಬಿ, ಕರಿಬೇವು, ನಾನಾ ಬಗೆಯ ತಳಿಗಳನ್ನು ಬೆಳೆದಿದ್ದಾರೆ ಸರ್. ಒಳ್ಳೆ ಅಚ್ಚುಕಟ್ಟಾಗಿ ಇಟ್ಕೊಂಡ್ರೆ. ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಸರ್ ಜೊತೆ ಮಾತಾಡ್ಕೊಂಡು ತಿಳ್ಕೊಳೋಣ. ಕರಿಬೇವು, ಜವಾರಿ ಬಾಳೆ ಇವಾಗ ಸ್ಟಾರ್ಟ್ ಆಗ್ಲಿಕ್ಕತೈತಿ. ತೆಂಗಿನಕಾಯಿ ದೊಡ್ಡ ಸೈಜ್ ಇದ್ದಿದ್ದು 30 ರೂಪಾಯಿ ಸರ್.
30 ಹೋಟೆಲ್ ಕೊಡ್ತೀವಿ.
ಹ್ಞೂ ಸರ್. ಹ್ಞೂ, ಸಣ್ಣ ಪನ್ನುವು ಇಲ್ಲೇ ಊರಾಗ ಆಗ್ತವೆ ಸರ್, ತೊಗೊಂಡು ಆಳಿಗೆ ಪಾಳಿಗೆ ತೊಗೊಂಡು ಹೋಗ್ತಾರೆ ಸರ್.
ಆಳಿಗೆ ಪಾಳಿಗೆ.
ಹ್ಞೂ ಸರ್.